ಒಳಗಡೆನೆ. ಈ ಅದಕ್ಕೆ ಗೇಟು ಡೋರ್ಸ್ ಎಲ್ಲ ತೆಗಿಬಾರ್ದು ಅಂತ ಹೇಳೋದು.
ನಂಗೆ ತಿರ್ಗಾ ಹಲ್ಲು ನೋವು ಬಂತು ಅಂದ್ಬಿಟ್ಟು.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನನ್ನ ಗಂಡನ ಮನೆಗೆ ಹೋಗಿ ಬಂದಾದ್ಮೇಲೆ ಕಂಟಿನ್ಯೂಷನ್ ವ್ಲಾಗ್ ಇದು, ಓಕೆನಾ? ತುಂಬ ಜನ ನನ್ನ ಡೈಲಿ ವ್ಲಾಗ್ಸ್ನ ಮಿಸ್ ಮಾಡ್ತಾ ಇದ್ದೀರಾ. ಖಂಡಿತ ಇನ್ಮೇಲೆ ಡೈಲಿ ವಿಡಿಯೋ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ, ಏನದು ಮಾತುಕತೆ, ಯಾಕೆ, ಏನು, ಏನಕ್ಕೆ ಅವ್ರು ಮಾತು ಬಿಟ್ಟಿದ್ದು ಎಲ್ಲನೂ ಹೇಳ್ತೀನಿ ಅಂತ ಹೇಳಿದ್ದೆ. ಎಸ್, ಆಬ್ವಿಯಸ್ ಆಗಿ ಖಂಡಿತ ಹೇಳೇ ಹೇಳ್ತೀನಿ ನಾನು. ಇವಾಗ ರಂಗೋಲಿ ಎಲ್ಲ ಬಿಟ್ಟಿದ್ದೀನಿ, ಇಂಪ್ರೂವೈಸೇಷನ್ ಮಾಡ್ಕೊಂಡಿದ್ದೀನಿ ನೋಡಿ ನನ್ನ ರಂಗೋಲಿ ಹೆಂಗಿದೆ ಅಂತ ಹೇಳಿ. ಆ್ಯಂಡ್ ಬ್ರೇಕ್ಫಾಸ್ಟ್ ಮಾಡಬೇಕು, ಮಗಳನ್ನ ಸ್ಕೂಲಿಗೆ ಕಳಿಸ್ಬೇಕು. ಬನ್ನಿ.
ಇವತ್ತು ನಾನು ನಿಮ್ಗೊಂದು ಬ್ಯೂಟಿಫುಲ್ ಯಮ್ಮಿ ಟೇಸ್ಟಿ ಆಗಿರೋ ಒಂದು ರೆಸಿಪಿ ತೋರಿಸ್ತೀನಿ. ಏನು ಅಂದರೆ ಡಿಸಾನೋ ಅವ್ರದ್ದು ಫ್ಯೂಸಿಲಿ ಪಾಸ್ತಾ. ಯಾರ ಮನೇಲೆಲ್ಲ ಮಕ್ಳಿರ್ತಾರೆ, ವೀಕ್ಲಿ ಒನ್ಸ್ ಆದರೂ ಪಾಸ್ತಾ ಮಾಡಿಕೊಡ್ಲೇಬೇಕು ಅಲ್ವಾ? ನಮ್ಮ ಮನೇಲೂ ಹಾಗೇನೆ. ನನ್ ನಾನು ಅಥವಾ ನನ್ನ ಮಗಳಂತೂ ವೀಕ್ಲಿ ಒನ್ಸ್ ಪಾಸ್ತಾ ಅಂತೂ ತಿಂದೇ ತಿಂತೀವಿ. ಅದರಲ್ಲೂ ಡಿಸಾನೋ ಅವ್ರದ್ದು ಪಾಸ್ತಾ ಅಂತೂ ತುಂಬ ಫೇವ್ರೆಟ್ ಅಂತ ಹೇಳ್ಬೋದು. ಇದರ ಬೆನಿಫಿಟ್ಸ್ ಏನಿದೆ ಅಂತ ಹೇಳ್ತೀನಿ ನೋಡಿ. ಇದು ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟಿಂದ ಮಾಡಿರೋ ಅಂಥದ್ದು. ಆ್ಯಂಡ್ ಇದರಲ್ಲಿ ಮೈದಾನೆ ಬಳಸಿಲ್ಲ. ಇನ್ನು ಹೇಳಬೇಕು ಅಂದರೆ ಇದು ಸೋರ್ಸ್ ಆಫ್ ಪ್ರೋಟೀನ್ ತುಂಬ ಚೆನ್ನಾಗಿದೆ. ಇದು ideal for healthy snacks and salads. ಇವಾಗ ಬೇರೆ ಬೇರೆ ಸಲಾಡ್ಸು ಮತ್ತು ಹೆಲ್ತಿ ಆಗಿರೋ ಸ್ನ್ಯಾಕ್ಸ್ ಎಲ್ಲ ತಿಂತೀವಲ್ಲ, ಅದ್ರ ಬದಲು ಇದನ್ನ ತಿನ್ನಬಹುದು ಆರಾಮಾಗಿ ಅಂತ ಹೇಳ್ತಾರೆ. ಇದನ್ನ ಮಾಡೋದು ಹೆಂಗೆ, ಒಂದು ಟ್ವೆಲ್ವ್ ಮಿನಿಟ್ಸಲ್ಲಿ ಕ್ವಿಕ್ಕಾಗಿ ಬೇಗ ಬೇಗ ಮಾಡ್ಬೋದು. ಸೊ ಯಮ್ಮಿ ಆಗಿರುತ್ತೆ ಇದು ಟೇಸ್ಟ್ ಮಾಡೋಕ್ಕೆ ಮಾತ್ರ. ನಾನು ಸಿಂಪಲಾಗಿ ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ ಮತ್ತು ಜೀರಿಗೆ, ಮನೆಯಲ್ಲಿ ಚೀಸ್ ಮತ್ತು ಬಟರ್ ಅಂತೂ ಇದ್ದೇ ಇರುತ್ತೆ. ಇದೆಲ್ಲ ತಗೊಂಡು ಇವಾಗ ಯಾವ ರೀತಿ ಸಿಂಪಲಾಗಿ ಕ್ವಿಕ್ಕಾಗಿ ಮಾಡ್ತೀನಿ ಅಂತ ನಿಮಗೂ ಸಹ ತೋರಿಸ್ತೀನಿ. ಫಸ್ಟ್ ಇದನ್ನ ಓಪನ್ ಮಾಡ್ಕೊಳ್ಳೋಣ ನೋಡಿ, ತೋರಿಸ್ತೀನಿ. ಇದು ಪರ್ಫೆಕ್ಟ್ ಶೇಪ್ ಆ್ಯಂಡ್ ಸೈಜಲ್ಲಿ ಇರುತ್ತೆ, ನೀವೇ ನೋಡ್ತಾ ಇರ್ಬೋದು. ಆ್ಯಂಡ್ ಸ್ವಲ್ಪ chilli powder and pepper powder ಕೂಡ ಹಾಕೊತೀನಿ ಇದಕ್ಕೆ, ಟೇಸ್ಟು ತುಂಬ ಎನ್ಹ್ಯಾನ್ಸ್ ಮಾಡುತ್ತೆ. ಈಗ ಫಸ್ಟ್ ಏನಪ್ಪ ಮಾಡೋದು ಅಂದರೆ, ಒಂದು ಬಾಣಲಿಲಿ ಅಥವಾ ಕುಕ್ಕರಲ್ಲಿ ಇದನ್ನ ಬೇಯಕ್ಕಿಡಬೇಕು. ಪಾಸ್ತಾ ಫಸ್ಟು ಚೆನ್ನಾಗಿ ಬೇಯಬೇಕು. ನಾನು ಒಂದೂವರೆ ಗ್ಲಾಸಷ್ಟು ತೊಗೊಂಡಿದ್ದೀನಿ, ನನಗೂ ನನ್ನ ಮಗಳಿಗೆ ಸಾಕು ಅಂತ ಹೇಳ್ಬಿಟ್ಟು. ಸ್ವಲ್ಪ ನಾಲ್ಕು ಜನ ಆರು ಜನ ಇದ್ದವರಾದರೆ ಒಂದು ಐದರಿಂದ ಆರು ಲೋಟ ಥರ ತೊಗೊಳ್ಬೋದು. ಇವಾಗ ಇದು ನೀಟಾಗಿ ಬಾಯ್ಲ್ ಆಗಬೇಕು. ಒಂದು ಅಟ್ಲೀಸ್ಟ್ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆದರೂ ಹಿಡಿಯುತ್ತೆ ನೋಡಿ. ಈ ರೀತಿ ನೀಟಾಗಿ ಬಾಯ್ಲ್ ಆಗುತ್ತೆ, ನೋಡಿದ್ರಲ್ಲ.
ಇದು free from artificial colour and flavour or preservatives. ಇದು ಹಂಡ್ರೆಡ್ ಪರ್ಸೆಂಟ್ ವೆಜಿಟೇರಿಯನ್ ಆಗಿದೆ ಪಾಸ್ತಾ. ಇವಾಗ ಏನೇನೆಲ್ಲ ಹಾಕ್ತೀನಿ, ಆಯಿಲ್ ಹಾಕಿದೆ ಆ್ಯಂಡ್ ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಸ್ವಲ್ಪ ಚಿಲ್ಲಿ ಹಾಕಿದೆ ನಾನು. ಒಂದೇ ಒಂದು ಸಣ್ಣ ಹಸಿಮೆಣ್ಸಿನ್ಕಾಯಿ ತಗೊಂಡೆ ನಾನು, ಬೇಡ ಅನ್ನೋರು ಚಿಲ್ಲಿ ಪೌಡರು ಹಾಕೊಳ್ಬೋದು. ಆ್ಯಂಡ್ ಒಂದೇ ಒಂದು ಸಣ್ಣ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಕ್ಯಾಪ್ಸಿಕಮ್ಮು ಸಹ ಹಾಕೊಬೋದು ಆಪ್ಷನಲ್ ಆಗಿ, ಅದು ಇನ್ನೂ ಸೂಪರಾಗಿ ಟೇಸ್ಟ್ ಇರುತ್ತೆ ಮಾತ್ರ. ಒಂದು ಅರ್ಧ ಟೊಮೆಟೊ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಬೇಯಿಸಿ ಸೈಡ್ಗೆ ಎತ್ತಿಟ್ಕೊಂಡಿದ್ದೆ, ಅದನ್ನು ಹಾಕೊಂಡೆ ನಾನೀಗ. ಇದು ಯಾರಿಗಾದರೂ ಪರ್ಚೇಸ್ ಮಾಡಬೇಕು ಅಂತ ಅನ್ಸಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಸಹ ಕೊಟ್ಟಿರ್ತೀನಿ. ತುಂಬ ಚೆನ್ನಾಗಿದೆ ಇದು ಡಿಸಾನೋ ಅವ್ರದ್ದು. ಹೋಗಿ ನೀವು ಸಹ ಲಿಂಕ್ನ ಕಿಕ್ ಕ್ಲಿಕ್ ಮಾಡಿ ಪರ್ಚೇಸ್ ಮಾಡ್ಬೋದು, ಓಕೆನಾ? ಇದು ಒಂದು ಕೆ ಜಿ ಪ್ಯಾಕೆಟಲ್ಲಿ ಬರುತ್ತೆ. ಆ್ಯಂಡ್ ನೋಡಿ, ಎಲ್ಲನೂ ನಾನು ಫ್ರೈ ಎಲ್ಲ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಬೆಣ್ಣೆ ಹಾಕೊಂಡೆ. ಆ್ಯಂಡ್ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ಬೆಣ್ಣೆ ಮತ್ತು ಚೀಸ್ನ ಸ್ವಲ್ಪ ಲೋ ಫ್ಲೇಮ್ ಅಥವಾ ಸ್ಟವ್ನ ಆಫ್ ಮಾಡ್ಬಿಟ್ಟು ಹಾಕೊಳ್ಳಿ, ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಎಸ್ಪೆಷಲಿ ಚೀಸ್ ಅಂತೂ ಇದು ಚೀಸಿ ಬಟರ್ ಪಾಸ್ತಾ ಅಂತಲೇ ಹೇಳ್ಬೋದು. ತುಂಬ ಟೇಸ್ಟ್ ಇತ್ತು ಮಾತ್ರ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಆ್ಯಂಡ್ ಇದು ಝೀರೋ ಕೊಲೆಸ್ಟ್ರಾಲ್ ಅಂತ ಹೇಳಿದೆ, ಆ್ಯಂಡ್ ಟ್ರಾನ್ಸ್ ಫ್ಯಾಟ್ ಫ್ರೀ. ನೋಡಿದ್ರಲ್ಲ ನಮ್ಮ ಸೂಪರ್ ಡಿಲಿಷಿಯಸ್ ಪಾಸ್ತಾ ಹೇಗೆ ರೆಡಿ ಆಯಿತು ಅಂತ. ಇದು ತುಂಬ ಚೆನ್ನಾಗಿ ಡ್ರೆಸ್ಸಿಂಗ್ ಸಾಸ್ ಆ ಥರ ಎಲ್ಲ ಹಾಕಿ ರೆಡಿ ಮಾಡ್ಬೋದು. ಸೊ ಯಾರಿಗಾದರೂ ಇಷ್ಟ ಆದರೆ ಹೋಗಿ ಲಿಂಕ್ನ ಕ್ಲಿಕ್ ಮಾಡಿ ಬೈ ಮಾಡಿ.
ಇಲ್ಲಿ ನೋಡಿ, ಮುಂಗುಸಿ ಬಂದಿದೆ. ನಾನ್ ಫಸ್ಟ್ ಟೈಮ್ ನೋಡ್ತಾ ಇರೋದು. ಯಪ್ಪಾ, ಅದು ನಮ್ಮನೆ ಎದುರುಗಡೆನೆ. ಈ ಅದಕ್ಕೆ ಗೇಟು ಡೋರ್ಸ್ ಎಲ್ಲ ತೆಗಿಬಾರ್ದು ಅಂತ ಹೇಳೋದು. ಮಕ್ಳು ಮರಿ ಎಲ್ಲ ಓಡಾಡ್ತಿರ್ತಾರೆ, ಹುಷಾರಾಗಿರ್ಬೇಕು. ಈ ತರ ಮಳೆಗಾಲದಲ್ಲಿ ಗಿಡಗಳೆಲ್ಲ ಬಂದ್ಬಿಟ್ಟಿರುತ್ತೆ ನೋಡಿ. ಆಮೇಲೆ ಈ ಕೋಳಿ ಸಾಕಿರ್ತಾರಲ್ಲ, ಆ ಸ್ಮೆಲ್ಲಿಗೂ ಅಷ್ಟೇ ಬಂದ್ಬಿಡುತ್ತೆ, ಡೇಂಜರು.
ಹಾಗೆ ಸ್ವಲ್ಪ ಪ್ರಾವಿಷನ್ ಸ್ಟೋರ್ಗೆ ಹೋಗಬೇಕಿತ್ತು. ಒಂದು ಏನಿಲ್ಲ, ನಾಲ್ಕೈದು ಐಟಮ್ಸ್ ತರಬೇಕಿತ್ತು ಅಷ್ಟೇ. ಜಾಸ್ತಿ ಏನು ತಂದು ಇಟ್ಕೊಳ್ಳಲ್ಲ ನಾನು, ಸುಮ್ಮನೆ ಏನಕ್ಕೆ ವೇಸ್ಟ್ ಆಗುತ್ತೆ ತಂದು ತಂದು ಇಟ್ಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕು, ಬೇಡ. ಏನಾದರೂ ಖಾಲಿ ಆದರೆ ಮಾತ್ರ ಹೋಗಿ ತರೋ ಅಂಥದ್ದು ನಾನು. ಈ ಎಣ್ಣೆ ಒಂದು ಮಾತ್ರ ವಾರಕ್ಕೆ ಒಂದು ಲೀಟ್ರ್ ಎಣ್ಣೆ ಖಾಲಿ ಆಗ್ತಿದೆ. ನಮ್ಮಪ್ಪ, ಏನಮ್ಮ ಒಂದ್ ಲೀಟ್ರು ಎಣ್ಣೆ ಒಂದ್ ವಾರಕ್ಕೆ ಯೂಸ್ ಮಾಡ್ತಾ ಇದ್ಯಾ, ನಿಮ್ಮಮ್ಮ ನೋಡು ಎಷ್ಟ್ ಚೆನ್ನಾಗಿ ಸಂಸಾರ ಮಾಡೋವಳು, ಒಂಚೂರು ವೇಸ್ಟ್ ಆಗ್ತಾ ಇರ್ಲಿಲ್ಲ, ಒಂಚೂರುನು ಮೇಲೆ ಕೆಳಗೆ ಆಗ್ತಾ ಇರ್ಲಿಲ್ಲ, ಅವಳ ಥರ ಯಾರಮ್ಮ ಮಾಡ್ತಾರೆ ಅಂತ ಸುಮ್ನೆ ಹೇಳ್ತಾ ಇರ್ತಾರೆ ಅವಾಗವಾಗ. ಬಟ್ ನಮ್ಮ ಅಮ್ಮಂದ್ರಿಂದ ನಾವು ಕಲಿಯುವಂಥದ್ದು ತುಂಬಾನೇ ಇರುತ್ತೆ ನಿಜಕ್ಕೂನು. ಇದ್ದಾಗ ಬೆಲೆ ಗೊತ್ತಾಗಲ್ಲ ಅಂತ ಹೇಳ್ತೀವಲ್ವಾ, ಹಂಗೇನೆ. ಆ್ಯಂಡ್ ಇವಾಗ ನಾನು ಲಂಚಿಗೆ ಮಶ್ರೂಮ್ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾ ಇದ್ದೆ, ಮಸಾಲೆ ಟೈಪ್ ಇದು. ಲಾಸ್ಟ್ಗೆ ನಾನು ಹೋದ ವ್ಲಾಗಲ್ಲಿ ಮೀನ್ಸ್ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಬ್ಯಾಕ್ ಅನ್ಸುತ್ತೆ, ಆವಾಗ ಸಿಂಪಲ್ ಗ್ರೇವಿ ತೋರಿಸಿದ್ದೆ ನಾನು. ಇವಾಗಿದು ಮಸಾಲೆ ಹಾಕಿ ಮಾಡುವಂಥದ್ದು ತುಂಬಾನೇ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನನಗೆ ಖಂಡಿತ ಕಮೆಂಟ್ ಮಾಡಿ ಹೆಂಗಿತ್ತು ಅಂತ ಹೇಳಿ. ಇದ್ರ ನಡುವೆ ಯಾಕೆ ಅವರು ಕಾಲ್ ಮಾಡಿಲ್ಲ, ಯಾಕೆ ಏನಾಯಿತು ಅಂತೆಲ್ಲ ನಿಮಗೂ ಕೂಡ ಕುತೂಹಲ ಇತ್ತು. ಎಸ್, ಏನು ಅಂತಂದರೆ ಒಂದು ಸಣ್ಣದಾಗಿ ಹೇಳ್ತೀನಿ, ಯಾರೇ ಹೆಣ್ಮಕ್ಳು ಮದುವೆಯಾಗಿ ಹೋಗ್ತಾರೆ ಅಂತಂದರೆ ಎಕ್ಸ್ಪೆಕ್ಟೇಷನ್ಸು ಅವ್ರಿಗೂ ಇರುತ್ತೆ, ನಮಗೂ ಇರುತ್ತೆ, ಇಲ್ಲದೆ ಏನಿರಲ್ಲ, ಎಲ್ಲಾರ್ಗು ಹಾಗೇನೆ. ಬಟ್ ಕೆಲವೊಂದು ಏರುಪೇರು ಆದಾಗ, ಅಲ್ಲೊಂದು ಇಲ್ಲೊಂದು ಹೋದಾಗ ನಮಗೆ ನಿಜವಾಗ್ಲೂ ತಲೆ ಕೆಟ್ಟುಬಿಡುತ್ತೆ. ಬಟ್ ಕೆಲವು ಹೆಣ್ಮಕ್ಳು ಸೈಲೆಂಟಾಗಿದ್ದು ಎಲ್ಲನೂ ಸಹಿಸ್ಕೊಂಡು ಸುಮ್ಮನೆ ಇರ್ತಾರೆ. ಬಟ್ ನಾನು ಆ ಥರ ಅಲ್ಲ, ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಿದ್ದೀನಿ, ಎಲ್ಲಿ ಮಾತಾಡಬಾರ್ದು ಅಲ್ಲಿ ಮಾತಾಡೋಕೆ ಹೋಗಿಲ್ಲ. ನಾನು ಬಗ್ತಾ ಇದ್ದಿದ್ದು ಅಂತಂದರೆ ನನ್ನ ಗಂಡಂಗೆ ಮಾತ್ರನೇ. ಎಂಥ ದೊಡ್ಡ ವ್ಯಕ್ತಿಗಳೇ ಆಗಿರ್ಬೋದು ಅವರು, ನಾನು ಯಾರಿಗೂ ಸೊಪ್ಪಂತ ಹಾಕ್ತಾನೆ ಇರಲಿಲ್ಲ. ನೀನು ತಪ್ಪು ಅಂದರೆ ತಪ್ಪು, ನೀನು ತಪ್ಪು ಮಾತಾಡ್ತಿದ್ಯಾ ಅಂದರೆ ನೀನು ತಪ್ಪೆ, ನೀನು ಸರಿ ಮಾತಾಡ್ತಿದ್ಯಾ ಅಂದರೆ ಓಕೆ ಸರಿ, ನಾನು ಹೀಗೆ ಮಾಡ್ತಾ ಇದ್ದಿದ್ದು. ಅದರಿಂದ ನಾನು ಇವತ್ತು ಎಲ್ಲರ ಹತ್ರನೂ ನಿಷ್ಠುರ ಅನ್ನೋದಕ್ಕಿಂತ ನನ್ನ ಹತ್ರ ಯಾರೂ ಜಾಸ್ತಿ ಮಾತಾಡಲ್ಲ ಅಂತ ಹೇಳ್ಬೋದು. ಯಾಕಂದರೆ ಮುಖದ ಮೇಲೆ ಹೊಡೆದಂಗೆ ಹೇಳ್ಬಿಡ್ತೀನಿ ನಾನು, ಯಾಕಂದ್ರೆ ನಂಗೆ ಸಹಿಸ್ಕೊಳಕ್ ಆಗಲ್ಲ ನನಗೆ, ಅದಕ್ಕೋಸ್ಕರ. ಇದು ಒಂದು ಆಗಿದೆ ಸಮಸ್ಯೆ. ತುಂಬ ತುಂಬಾನೇ ನಾನು ಮದುವೆ ಆದಮೇಲೂ ನಾನು ಹೀಗೆ ಇದ್ದಿದ್ದು, ಇವಾಗ ಏನು ಚೇಂಜಸ್ ಆಗಿಲ್ಲ. ಅದೇ ಕೋಪ, ಅದೇ ಆ್ಯಟಿಟ್ಯೂಡು. ನನ್ನ ಗಂಡ ಹೋದ್ಮೇಲೂ ಸೇಮ್ ಅದೇ ಕೋಪ, ಅದೇ ಆ್ಯಟಿಟ್ಯೂಡೇ ನನ್ನ ಹತ್ರ ಇರೋದು. ಯಾವುದು ಏನು ಬದಲಾವಣೆ ಆಗೇ ಇಲ್ಲ. ಸೊ ಯಾರಿಗೋಸ್ಕರ ನಾನು ಬದಲಾವಣೆ ಆಗೋ ಅವಶ್ಯಕತೆನೂ ನನಗಿಲ್ಲ. ನಾನು ಹೆಂಗಿದ್ದೀನೋ ನಾನು ಹಾಗೆ ಇರ್ತೀನಿ. ನಾನು ಮೆಚ್ಚಿಸ್ಬೇಕಾಗಿರೋದು ನನ್ನ ಮಕ್ಳಿಗೆ ಮಾತ್ರ. ನನಗೆ ಮಕ್ಕಳು, ಮಕ್ಳಿಗೆ ನಾನು ಅಂತಾನೆ ನಾನು ಬದುಕ್ತಾ ಇರೋದು. ಯಾರು ಹೆಂಗಾದರೂ ಇರಲಿ, ನನಗದು ಬಾದರೇ ಆಗಲ್ಲ. ಯಾಕೆ ಅಂದರೆ ನನ್ನ ಚಿನ್ನದಂಥ ಅಮ್ಮನ್ನೇ ನಾನು ಕಳ್ಕೊಂಡಿರೋವಾಗ ನನಗೆ ಯಾರ ಬಗ್ಗೆನೂ ಯೋಚನೆ ಇಲ್ಲ. ಬಿಟ್ಬಿಟ್ಟಿದ್ದೀನಿ ನಾನು ಎಲ್ಲರ ಬಗ್ಗೆ ಯೋಚನೆ ಬಿಟ್ಬಿಟ್ಟಿದ್ದೀನಿ. ಯಾರು ನನ್ನನ್ನು ಕೇರ್ ಮಾಡ್ತಾರೆ, ಯಾರು ನನ್ನನ್ನು ಕನ್ಸರ್ನ್ ಮಾಡ್ತಾರೆ, ಅವ್ರ ಮೇಲೆ ಅಷ್ಟೇ ನನ್ನ ಕೇರು ಕನ್ಸರ್ನ್ ಆಗಿರುತ್ತೆ. ನನ್ನ ಹಳೇ ವೀಡಿಯೋಸ್ ಎಲ್ಲ ನೀವು ನೋಡ್ಕೊಂಬಂದರೆ ನಿಮಗೆ ಪಕ್ಕಾ ಗೊತ್ತಾಗುತ್ತೆ ನಾನು ಯಾರ ಬಗ್ಗೆ ಇಂಡೈರೆಕ್ಟಾಗಿ ಮಾತಾಡಿದ್ದೀನಿ, ನನಗೆ ಯಾರು ನೋವು ಮಾಡಿದ್ರು, ನನಗೆ ಯಾರಿಗೆ ಚುಚ್ಚಿ ಮಾತಾಡಿದ್ರು ಅಂತ ನಿಮಗೆ ಪಕ್ಕ ಗೊತ್ತಾಗ್ಬಿಡುತ್ತೆ. ಇದಕ್ಕೂ ಮೇಲೆ ನಾನು ಇನ್ನೂ ಏನು ಹೇಳ್ಬೇಕು ಹೇಳಿ.
ನಿಮಗೆ ಅರ್ಥ ಆಗಿರುತ್ತೆ ಹೆಣ್ಮಕ್ಳು ಮದುವೆ ಆಗಿ ಹೋದ್ಮೇಲೆ ಹೆಂಗಿರುತ್ತೆ, ಎಕ್ಸ್ಪೆಕ್ಟೇಷನ್ಸ್ ಏನೇನಿರುತ್ತೆ, ಅಲ್ಲಿನ ವಾತಾವರಣಗಳೇನೇನಿರುತ್ತೆ. ತಿನ್ನೋದಕ್ಕೆ ಉಣ್ಣೋದಕ್ಕೆ ಬಟ್ಟೆಗೆ ಏನಕ್ಕೂ ಕಮ್ಮಿ ಇಲ್ಲ. ಬಟ್
ಓನ್ಮ ನೋಡಿ, ನಂಗೆ ತಿರ್ಗಾ ಹಲ್ಲು ನೋವು ಬಂತು ಅಂದ್ಬಿಟ್ಟು, ಹಲ್ಲು ನೋವು ಮತ್ತೆ ಬಾಯಿ ಹುಣ್ಣಾಗಿತ್ತು, ಊದ್ಕೊಂಡಿತ್ತು. ಹೋಗಿ ಟ್ಯಾಬ್ಲೆಟ್ ತಗೊಂಡೆ ನಾನು.
ನೋಡಿ, ನಾನು ಅಲ್ಲಿಂದ ಬಂದಾಗಿಂದ ನನಗೆ ಹುಷಾರನ್ನೋದೇ ಇರಲಿಲ್ಲ. ಏನಾದರೂ ಒಂದು ಎಡವಟ್ಟು ಆಗ್ತಾನೆ ಇತ್ತು. ಮಾತ್ರೆ ತಗೊಂಡು ಆ ಥರ ಹಲ್ನೋವಿಗೆ ಇನ್ನೂ ಜಾಸ್ತಿ ಆಗೋಯ್ತು. ಅದು ಗ್ಯಾಸ್ಟ್ರಿಕ್ ತಿರ್ಕೊಂಡು ನನಗೆ ಕೂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ನಿಂತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಬಿದ್ದೇ ಹೋಗಿದ್ದೆ. ಆಮೇಲೆ ನಮ್ಮಪ್ಪ ನೋಡೋಕ್ಕಾಗ್ದೇನೆ ನಡಿ ನೀನು ಫಸ್ಟು ಹಾಸ್ಪಿಟ್ಲಿಗೆ, ತುಂಬ ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿದೆ ಅಂತ ಹೇಳಿ ಕರ್ಕೊಂಡು ಹೋದ್ರು. ಆಮೇಲೆ ಕೈಗೆ ಇಂಜೆಕ್ಷನ್ ಕೊಟ್ಟರು. ನಾನು ಬೇಡ ಬೇಡ ಅಂತ ನಾನು ಹಠ ಮಾಡ್ತಿದ್ದೆ. ಇಲ್ಲಮ್ಮ ನೀನು ತಗೊಂಡ್ಲೇಬೇಕು, ನೋಡೋಕ್ಕಾಗ್ತಾ ಇಲ್ಲ ನೀನು ಅಂತ ನಮ್ಮಪ್ಪ ಬೈದು ಕೂರಿಸಿ ನನಗೆ ಇಂಜೆಕ್ಷನ್ ಕೊಡ್ಸಿರೋ ಅಂಥದ್ದು. ಅಪ್ಪಂಗೆ ಭಯ ಸ್ಟಾರ್ಟ್ ಆಗ್ಬಿಟ್ಟಿದೆ, ಏನಪ್ಪ ಹಿಂಗೆ ವೀಕ್ ಆಗ್ಬಿಟ್ಟವಳಲ್ಲ ಇವಳು ಅಂತ ಹೇಳ್ಬಿಟ್ಟು. ನಾನು ಗೋಳಾಡ್ಕೊಂಡೇನೆ ಇಂಜೆಕ್ಷನ್ ತಗೊಂಡೆ. ಇಂಜೆಕ್ಷನ್ ತಗೊಂಡು ಹಾಗೆ ಮನೆ ಕಡೆ ಹೋದ್ವಿ. ನನ್ನ ಮಗಳನ್ನ ಪಕ್ಕದಲ್ಲೇ ಕೂರಿಸ್ಕೊಂಡಿದ್ದೆ ನಾನು. ಭಯ ಆಗುತ್ತೆ ಚಿನ್ನಿ, ಪಕ್ಕದಲ್ಲೇ ಕೂತ್ಕೋ ಅಂತ ಹೇಳ್ಬಿಟ್ಟು. ಅವಳು ಪಾಪ ಪಕ್ಕದಲ್ಲೇ ಕೂತಿದ್ಲು. ಹಾಗೆ ಮನೆಗೆ ಹೋದ್ವಿ. ಮನೆಗೆ ಹೋಗಿದ ತಕ್ಷಣ ಆಬ್ವಿಯಸ್ ಆಗಿ ನಮಗೆ ತಾಯಂದ್ರಿಗೆ ಎಷ್ಟೇ ನೋವಿದ್ರು ನಮ್ಮ ಮಕ್ಕಳಿಗೆ ಫಸ್ಟು ಪ್ರಿಫರೆನ್ಸು. ಒಂದು ಮಾತು ಹೇಳ್ತೀನಿ ಕೇಳಿ, ಕಂಡೋರ್ ಮುಂದೆ, ಕಂಡೋರ್ ಮನೆ ಮಕ್ಕಳು ಮುಂದೆ, ಮೂರನೇ ವ್ಯಕ್ತಿಗಳ ಮುಂದೆ ನಮ್ಮನೆ ಮಕ್ಕಳನ್ನ, ನಮ್ಮ ನಾವು ಹೆತ್ತಿರೋ ಮಕ್ಕಳನ್ನ ಯಾವತ್ತೂ ಬಿಟ್ಕೊಡ್ಬೇಡಿ. ಅಲ್ಲಿ ಬಿಟ್ಕೊಟ್ಟು ಬಿಟ್ಕೊಟ್ವಿ ಅಂತ ಅಂದ್ರೆ ನಾವಲ್ಲಿ ನಿಜಕ್ಕೂ ತಾಯಿ ಆಗಿರಕ್ ಸಾಧ್ಯನೇ ಇಲ್ಲ, ಒಳ್ಳೆ ತಾಯಿ ಆಗಿರಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಜ, ನಾನು ಇದನ್ನ ತುಂಬ ಜನದ ಹತ್ರ ನೋಡ್ಬಿಟ್ಟಿದ್ದೀನಿ ನಾನು. ಸೊ ನಾನು ಏನು ಹೇಳಕ್ ಹೊರ್ ಹೊರಟೆ ಇವತ್ತು ಅಂತ ತುಂಬ ಸೂಕ್ಷ್ಮಗಳು ತುಂಬ ಜನಕ್ಕೆ ಅರ್ಥ ಆಗಿರುತ್ತೆ. ಸೊ ಇವತ್ತಿನ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಜಾಸ್ತಿ ಇವತ್ತಿನ ದಿನನ ನಾನು ಏನು ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಿಲ್ಲ. ನೆಕ್ಸ್ಟು ಡೈಲಿ ಇನ್ನು ಡೈಲಿ ವ್ಲಾಗ್ಸ್ ಹಾಕ್ತೀನಿ. ಇನ್ನು ಕೆಲವೊಂದಷ್ಟು ವಿಚಾರಗಳನ್ನ ನಿಮ್ಮ ಹತ್ರ ಖಂಡಿತ ಖಂಡಿತ ಶೇರ್ ಮಾಡ್ಕೊತೀನಿ. ಯಾವುದೇ ಹೆಣ್ಮಕ್ಳು ಹೆದರ್ಕೊಂಬೇಡಿ, ಹೆದರ್ಕೊಂಡಿರ ಧೈರ್ಯವಾಗಿ ನಿಮ್ಮ ಮನೇಲಿ ನೀವು ಸಂಸಾರ ಮಾಡ್ಕೊಂಡು ಆರಾಮಾಗಿರಿ, ಆಯಿತಾ? Thank you.